Koo Koo TV.
ಈ ಕಥೆಯು ಶುರುವಾಗೋದು ಸತ್ಪುರ ಅಂತ ಹಳ್ಳಿಯಿಂದ. ಇದು ತುಂಬಾ ಸೊಗಸಾದ ಮತ್ತು ಸೊಂಪಾದ ಹಳ್ಳಿಯಾಗಿರತ್ತೆ. ಆದ್ರೆ ಯಾರೂ ಈ ಹಳ್ಳಿಯಲ್ಲಿ ಭೂತದ ಆತಂಕ ಸೃಷ್ಟಿಯಾಗತ್ತೆ ಅಂತ ಊಹಿಸಿರ್ಲಿಲ್ಲ. ಒಂದು ದಿನ ರಾತ್ರಿ ಸತ್ಪುರ ಹಳ್ಳಿಯ ರಾಮು ಪಕ್ಕದ ಹಳ್ಳಿಯಿಂದ ಅವನ ಮನೆಗೆ ವಾಪಸ್ ಬರ್ತಿದ್ದ. ಪಕ್ಕದ ಹಳ್ಳಿಯಿಂದ ಸತ್ಪುರ ಹಳ್ಳಿಗೆ ಬರ್ಬೇಕಾದ್ರೆ ಕಾಡಿನ ದಾರಿ ದಾಟ್ಬೇಕಿತ್ತು. ಆ ರಾತ್ರಿ ರಾಮು ನಶೆಯಲ್ಲಿದ್ದ. ಅವನ್ ಕಾಡಿನ ಒಳಗೆ ಬರ್ಬೇಕಾದ್ರೆ ಆಗ ಅವನು ನೋಡ್ತಾನೆ, ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡದಾದ ಕೆಟ್ಟೋಗಿ ಮುರಿದೋಗಿರೋ ಸ್ಥಿತಿಯಲ್ಲಿದ್ದ ಒಂದು ಟ್ರೈನ್ ನಿಂತಿರತ್ತೆ.
ಅಯ್ಯೋ ಗುರು, ಈ ದಾರಿ ನಮ್ಮ ಮನೆ ಕಡೆಗೆ ಹೋಗುತ್ತೆ ಅಲ್ವಾ? ಅಲ್ಲ, ಈ ಟ್ರೈನ್ ಎಲ್ಲಿಂದ ಬಂತಪ್ಪ?
ಕುಡ್ದು ನಶೆಯಲ್ಲಿದ್ದ ರಾಮುಗೆ ಏನೂ ಅರ್ಥನೇ ಆಗ್ತಿರ್ಲಿಲ್ಲ. ಅವನು ಆ ಟ್ರೈನ್ ಹತ್ರ ಹೋಗ್ಬಿಡ್ತಾನೆ.
ಇದು ಅದೇ ಟ್ರೈನ್ ಅಲ್ವಾ? ಎಲ್ರು ಎದುರಿಸ್ತಿದ್ರಲ್ಲ, ಎಲ್ರು ಸುಳ್ಳು ಹೇಳ್ತಾರಪ್ಪ. ನಾನು ಇವಾಗಲೇ ಒಳಗೆ ಹೋಗ್ತೀನಿ, ನೋಡ್ತೀರಿ ಭೂತ ಇದೆಯೋ ಇಲ್ವೋ ಅಂತ.
ನಶೆಯಲ್ಲಿದ್ದ ರಾಮು ಆ ಟ್ರೈನಿನ ಬಾಗಿಲನ್ನು ತೆರಿತಾನೆ. ಆಗ ಒಂದು ಜೋರಾಗಿ ಗಾಳಿ ಬೀಸತ್ತೆ, ಮತ್ತೆ ಜೊತೆಯಲ್ಲಿ ಯಾರೋ ಕೂಗ್ತಾ ಇರೋಂಥ ಶಬ್ದ. ಇಲ್ಲಿಂದ ಹೊರಟು ಬಿಡು, ಹೊರಟು ಬಿಡು,
ಯಾರದು? ತಮಾಷೆ ಮಾಡಬೇಡ, ನನಗ್ ನಗು ಬರ್ತಿಲ್ಲ.
ನೀನು ಅರ್ಥ ಮಾಡ್ಕೊಳಲ್ವಾ, ಓಡೋಗು. ಆಗ ಒಬ್ಬ ಹೆಂಗ್ಸು ಬಿಳಿ ಸೀರೆ ಉಟ್ಕೊಂಡು ಸೀಟ್ಗಳ ಮಧ್ಯೆಯಿಂದ ಬರ್ತಾಳೆ.
ಅಯ್ಯಯ್ಯಪ್ಪ, ದೇವ್ರೇ, ಭೂತ ಭೂತ!
ಭೂತನ ನೋಡಿದ ತಕ್ಷಣ ರಾಮು ಭಯಗೊಳ್ತಾನೆ. ಮತ್ತೆ ಅವನು ಟ್ರೈನಿಂದ ಇಳಿದು ಓಡೋಗ್ತಾನೆ. ಓಡ್ತಾ ಒಂದು ಮರಕ್ ಹೋಗಿ ಗುತ್ತಾನೆ. ಕೆಸರಲ್ಲಿ ಬಿದ್ದು ಹಾಗೆ ಎದ್ದು ಅವನ ಹಳ್ಳಿಗೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಮರುದಿನ ಬೆಳಿಗ್ಗೆ ಆ ಊರಲ್ಲಿದ್ದ ಜನಗಳೆಲ್ಲ ಮಾತಾಡ್ಕೊಳ್ತಿರ್ತಾರೆ ಆ ರಾಮು ಆ ಭೂತ ಇರೋ ಟ್ರೈನ್ ಹತ್ರ ಹೋಗಿರೋದ್ರ ಬಗ್ಗೆ, ಮತ್ತೆ ಆ ಭೂತನಿಯ ಶಬ್ದ ಕೇಳಿಸ್ಕೊಂಡಿದ್ರ ಬಗ್ಗೆ. ಮತ್ತೆ ಇಡೀ ಹಳ್ಳಿಯು ಭಯಗೊಂಡು ಚರ್ಚೆ ಶುರು ಮಾಡ್ಕೊಳ್ತಾರೆ.
ಅಣ್ಣ, ನಾನಂತೂ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ, ನಾಳೆಯಿಂದ ನಾನು ಕುಡಿಯೋದಿಲ್ಲ. ಯಾರಿಗೊತ್ತು, ನಾನು ಕೂಡ ರಾಮ್ ತರ ಟ್ರೈನ್ ಹತ್ರ ಹೋದ್ರೆ ಕಷ್ಟ ಆಗುತ್ತೆ. ನಾಳೆ ಭೂತದ ಹತ್ರ ಹೋಗಿ ಸಿಕ್ಕಾಕೊಂಡ್ರೆ ಏನಪ್ಪ ಮಾಡೋದು? ಹೌದು ಅಣ್ಣ, ನೀನು ಸರಿಯಾಗಿ ಹೇಳ್ದೆ. ನಾಳೆಯಿಂದ ನಾನು ಕೂಡ ಕುಡಿಯೋದೇ ಇಲ್ಲ.
ಮತ್ತೆ ಶುರುವಾಯ್ತು ಗಡ್ಬಡ. ರಾಮುವಿಗಾದ ಅನುಭವನ ಕೇಳಿ ಜನರೆಲ್ಲ ಗಾಬರಿಗೊಂಡು ಇದ್ರ ಬಗ್ಗೆ ಮಾತಾಡ್ಕೊಳ್ತಾ ಇರ್ತಾರೆ. ಮಕ್ಕಳು ಸಂಜೆ ಆಗಿದ ತಕ್ಷಣ ಮನೆಗಳಿಗೆ ಹೋಗ್ತಾ ಇರ್ತಾರೆ. ಈಗಂತೂ ಆ ಟ್ರೈನ್ ಬಗ್ಗೆನೇ ಹಗಲು ರಾತ್ರಿ ಜನರು ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಒಂದು ರಾತ್ರಿ ಪಕ್ಕದ ಹಳ್ಳಿಯಿಂದ ಅವನ ಊರಿಗೆ ರೋಹಿತ್ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದ. ಅವನ್ ಯಾವಾಗ ಆ ಕಾಡಿನ ದಾರಿಲಿ ಬರ್ತಾನೋ ಅವನ ಬೈಕ್ ಸಡನ್ ಆಗಿ ನಿಂತೋಗತ್ತೆ. ಆಗ ರಾತ್ರಿ 1 ಗಂಟೆ ಆಗಿರುತ್ತೆ.
ಉಫ್, ಇಷ್ಟು ರಾತ್ರಿಲಿ ಬೈಕ್ ಕೆಟ್ಟೋಯ್ತಲ್ಲಪ್ಪ, ಇದೀಗ್ಲೇ ಕೆಟ್ಟೋಗ್ಬೇಕಿತ್ತಾ?
ಅವನು ಬೈಕ್ ಸ್ಟಾರ್ಟ್ ಮಾಡೋಕೆ ತುಂಬಾ ಪ್ರಯತ್ನಿಸ್ತಾನೆ, ಆದ್ರೆ ಇಂಜಿನ್ ಕೆಟ್ಟೋಗ್ಬಿಟ್ಟಿರುತ್ತೆ. ಗಾಡಿನಲ್ಲೇ ನಿಲ್ಸಿ ಅವನು ನಡ್ಕೊಂಡು ಹೋಗಕ್ ಶುರು ಮಾಡ್ತಾನೆ. ಆದ್ರೆ ಆವಾಗ ಆ ಕಾಡಿನ ಮಧ್ಯದಿಂದ ಒಂದು ವಿಚಿತ್ರ ಶಬ್ದನ್ ಕೇಳಿಸ್ಕೊಳ್ತಾನೆ. ಅವನ್ ಮನ್ಸಲ್ಲಿ ಭಯ ಆಗಕ್ ಶುರುವಾಗುತ್ತೆ.
ಇದೇನಿದು? ಯಾರಾದ್ರೂ ಇದೀರಾ ಅಲ್ಲಿ?
ಹಾಗೆ ನಡ್ಕೊಂಡು ಮುಂದಕ್ಕೆ ಹೋಗ್ತಿರ್ತಾನೆ. ಕಾಡಲ್ಲಿ ತುಂಬಾ ಕತ್ಲಿರುತ್ತೆ. ಅವನದಕ್ಕೆ ಮೊಬೈಲ್ ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಿದ್ದ. ಸ್ವಲ್ಪ ದೂರ ಹೋಗ್ತಿರ್ಬೇಕಾದ್ರೆ ಮತ್ತೆ ಅವನಿಗೆ ವಿಚಿತ್ರ ಶಬ್ದ ಕೇಳಿಸತ್ತೆ. ಅವನು ಮೆಲ್ಲಿಗೆ ಮರದ ಹಿಂಭಾಗದಲ್ಲಿ ಅವತ್ಕೊಂಡು ನೋಡ್ತಾ ಇರ್ತಾನೆ. ಅವನ ಕಣ್ಣುಗಳು ಆ ಭೂತ ಇದ್ದ ಟ್ರೈನ್ ಕಡೆಗೆ ಹೋಗತ್ತೆ. ಟ್ರೈನ್ ಹತ್ರ ಇಬ್ರು ನಿಂತಿರ್ತಾರೆ, ಒಬ್ಬ ಪಂಡಿತ ಮತ್ತು ವಯಸ್ಸಾದ ಮುದುಕ.
ಇವ್ರಿಲ್ಲಿ ಏನ್ ಮಾಡ್ತಿದ್ದಾರೆ? ಅದು ಕೂಡ ಇಂಥ ರಾತ್ರಿಯಲ್ಲಿ, ಅದು ಕೂಡ ಈ ಟ್ರೈನ್ ಹತ್ರ.
ಇಬ್ರು ಏನೋ ಗಾಢವಾದ ಚರ್ಚೆಯಲ್ಲಿ ಇರ್ತಾರೆ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಏನು ನಡೆದಿರೋದು ನೋಡಿ ಅವನು ಅಲ್ಲಿಂದ ಹೊರಟ್ಬಿಡ್ತಾನೆ. ಮತ್ತೆ ಫಾಸ್ಟ್ ಆಗಿ ಅಲ್ಲಿಂದ ಓಡ್ಕೊಂಡು ಹೊಟ್ಟೋಗ್ತಾನೆ. ಮರುದಿನ ಬೆಳಿಗ್ಗೆ ರೋಹಿತ್ ಅವನ ಹಳ್ಳಿ ಬಸ್ ಸ್ಟಾಪ್ ಹತ್ರ ಇದ್ದ ಅವನ ಗೆಳತಿ ಪ್ರಿಯಾನ ಭೇಟಿಯಾಗಕ್ಕೆ ಹೋಗ್ತಾನೆ.
ಪ್ರಿಯಾ, ನಾನ್ ನಿನ್ನ ಹತ್ರ ಒಂದ್ ವಿಷಯ ಹೇಳ್ಬೇಕು ಪ್ರಿಯಾ, ನಾನ್ ನಿನ್ಗೆ ಹೇಳಲೇಬೇಕು.
ಅಯ್ಯೋ, ಏನಾಯ್ತು? ಯಾಕೋ ಇಷ್ಟು ಗಾಬರಿಯಲ್ಲಿದ್ಯಾ?
ನಿನ್ನೆ ರಾತ್ರಿ ಕಾಡತ್ರ ನನ್ನ ಬೈಕು ಕೆಟ್ಟೋಯ್ತು ಗೊತ್ತಾ? ಅದಕ್ಕೆ ನಾನು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಾದ್ರೆ ನಂಗೊಂದು ಶಬ್ದ ಕೇಳಿಸ್ತು. ನಾನು ಅಲ್ಲಿಗೆ ಹೋದಾಗ ಅಲ್ಲಿ ಇಬ್ರು ನಿಂತಿದ್ರು, ಒಬ್ಬ ವಯಸ್ಸಾದವನು ಮತ್ತೆ ಒಬ್ಬ ಪಂಡಿತರು ನಿಂತಿದ್ರು. ಅವರಿಬ್ರು ಆ ಟ್ರೈನ್ ಹತ್ರ ಏನೋ ಮಾಡ್ತಾ ಇದ್ರು ಗೊತ್ತಾ?
ಏನು? ಆದ್ರೆ ಯಾರು ಆ ಟ್ರೈನ್ ಹತ್ರ ಹೋಗಿ ನಿಂತ್ಕೊಳ್ಳಲ್ವಲ್ಲ? ನೀ ನಿಜವಾಗ್ಲೂ ಏನಾದ್ರೂ ನೋಡಿದ್ಯಾ?
ಹಾ, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ.
ಹಾಗಿದ್ರೆ ನಾವು ಮತ್ತೆ ಅಲ್ಲಿಗೆ ಹೋಗ್ಬೇಕಾಗಿದೆ. ಯಾರಾದ್ರೂ ರಹಸ್ಯದಿಂದ ಆ ಟ್ರೈನಲ್ಲಿ ಭೇಟಿ ಆಗ್ತಿದ್ದಾರೆ ಅಂದ್ರೆ ನಾವು ಖಂಡಿತ ಅದನ್ನ ನೋಡ್ಲೇಬೇಕು.
ಹಾ, ಅಲ್ಲಿ ಏನ್ ನಡೀತಿತ್ತು ಅಂತ ನಾವು ತಿಳ್ಕೋಬೇಕು.
ಸರಿ, ರೆಡಿ ಆಗಿರು. ಇವತ್ತು ರಾತ್ರಿ ಅಲ್ಲಿಗೆ ಹೋಗಿ ನೋಡೋಣ ಮತ್ತು ನಿಜ ಏನು ಅಂತ ತಿಳ್ಕೊಳ್ಳೋಣ. ಈಗ ಈ ಕಥೆಯಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಶುರುವಾಗಿದೆ. ರೋಹಿತ್ ಮತ್ತೆ ಪ್ರಿಯಾ ಈಗ ರಹಸ್ಯವಾದ ಟ್ರೈನ್ ಬಗ್ಗೆ ತಿಳ್ಕೊಳ್ಳೋಕೆ ಉತ್ಸುಕರಾಗಿದ್ದಾರೆ. ರೋಹಿತ್ ಮತ್ತೆ ಪ್ರಿಯಾಳ ತೀವ್ರತೆ ದಿನೇ ದಿನೇ ಹೆಚ್ಚಾಗ್ತಾ ಹೋಯ್ತು. ಅವರಿಬ್ರು ದಿನಾಗ್ಲೂ ಬೆಳಿಗ್ಗೆ ಎದ್ದು ಹಳೆಯದಾದ ಸರ್ಕಾರಿ ಲೈಬ್ರರಿಗೆ ಹೋಗಿ ಹಳೆಯ ಪುಸ್ತಕಗಳನ್ನ ಓದೋದು, ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋದು, ಮತ್ತೆ ಹಳ್ಳಿಯ ಹಳೆಯ ನಕ್ಷೆಯನ್ನು ನೋಡ್ತಾ ಆ ಭೂತ ಇದ್ದ ಟ್ರೈನ್ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಇತಿಹಾಸದ ಪುಸ್ತಕ ಎಷ್ಟು ದಪ್ಪವಾಗಿದೆ, ಆದ್ರೆ ಅದ್ರ ಟ್ರೈನ್ ಬಗ್ಗೆ ಯಾವುದೇ ವಿಷಯಗಳಿಲ್ವಲ್ಲ. ಏನು ಇದು, ನಿಜಾನ ಸುಳ್ಳ?
ಭ್ರಮೆ ಆಗಿರೋಲ್ಲ ಪ್ರಿಯಾ, ನಾನೊಬ್ಬ ವ್ಯಕ್ತಿನ ಮತ್ತೆ ಒಬ್ಬ ಪಂಡಿತರನ್ನ ನಾನು ಆ ಟ್ರೈನ್ ಹತ್ರ ನೋಡಿದೀನಿ ಗೊತ್ತಾ? ಅಲ್ಲೇನೋ ರಹಸ್ಯ ಇದೆ.
ದಿನಾ ರಾತ್ರಿ ಅವರು ಆ ಟ್ರೈನ್ ಹತ್ರ ಹೋಗ್ತಿದ್ರು. ಆದ್ರೆ ಟ್ರೈನಲ್ಲಿ ಯಾವುದೇ ಶಬ್ದಗಳಾಗ್ಲಿ ಅಥವಾ ಇಬ್ಬರು ಪಂಡಿತಗಳಾಗ್ಲಿ ಕಾಣಿಸ್ತಿರ್ಲಿಲ್ಲ. ದಿನಾಗ್ಲೂ ಅವ್ರಿಗೆ ಇದೊಂದು ಯಕ್ಷ ಪ್ರಶ್ನೆ ಆಗಿ ಉಳಿದು ಬಿಟ್ಟಿತ್ತು. ಮತ್ತೆ ಕಾಡು ಇನ್ನಷ್ಟು ದಟ್ಟವಾಗಿ ಹೋಗ್ತಾ ಇತ್ತು. ಆದ್ರೆ ಒಂದು ದಿನ ಪೌರ್ಣಿಮೆ ಆಗಿತ್ತು. ಅವತ್ತು ಚಂದಿರ ಇಡೀ ಬೆಳದಿಂಗಳಲ್ಲಿ ಕಾಡು ಹೊಳಿತಾ ಇತ್ತು. ಚಂದ್ರನ ಛಾಯೆ ಮತ್ತಷ್ಟು ಭಯಾನಕವಾಗಿತ್ತು. ರೋಹಿತ್ ಮತ್ತೆ ಪ್ರಿಯಾ ಇನ್ನೊಂದು ಸಲ ಆ ಟ್ರೈನ್ ಹತ್ರ ಹೋಗ್ತಾರೆ. ಆದ್ರೆ ಈ ಸರಿ ಆ ಟ್ರೈನ್ ಹತ್ರ ಅವರಿಬ್ರು ಮನುಷ್ಯರು ನಿಂತಿರ್ತಾರೆ. ಹೇ, ಅಲ್ನೋಡು, ಅವರಿಬ್ರು ತಿರುಗಿ ಬಂದಿದ್ದಾರೆ.
ನಡಿ, ನಾವ್ ಹೋಗಿ ಅವ್ರ ಹತ್ರ ಮಾತಾಡೋಣ ಬಾ.
ಅವರಿಬ್ರು ಟ್ರೈನ್ ಹತ್ರ ಹೋಗ್ತಾ ಇರ್ತಾರೆ. ಹೋಗಿ ಅವರಿಬ್ರು ಮನುಷ್ಯರ ಹತ್ರ ಎದುರು ಬದ್ರು ನಿಂತ್ಕೊಳ್ತಾರೆ. ಪಂಡಿತರು ಮಂತ್ರವನ್ನ ಓದ್ತಾ ಇದ್ರು, ಮತ್ತೆ ವಯಸ್ಸಾದ ಮುದುಕ ಧ್ಯಾನವಾಗಿ ಕೇಳ್ತಾ ಇದ್ರು.
ನಿಂತ್ಕೊಳ್ಳಿ, ನೀವಿಲ್ಲಿ ಪ್ರತಿದಿನ ಬಂದು ಏನ್ ಮಾಡ್ತಿದ್ರಂತ ಹೇಳ್ತೀರಾ? ಈ ಟ್ರೈನ್ನ ನೀವು ತಗೊಂಡ್ ಬಂದಿರೋದಾ? ಇಲ್ಲಿ ಏನ್ ನಡೀತಿದೆ?
ರೋಹಿತ್ನ ಮಾತುಗಳನ್ನ ಕೇಳಿ ಆ ವಯಸ್ಸಾದ ಮುದ್ಕಂಗೆ ಬೇಜಾರಾಗತ್ತೆ. ಆದ್ರೆ ಅವರು ರೋಹಿತ್ಗೆ ಏನೂ ಹೇಳೋದಿಲ್ಲ.
ನೋಡಪ್ಪ, ನಾವು ನಿನಗೆ ಏನು ಹೇಳೋದಕ್ಕಾಗಲ್ಲ. ಈ ವಿಷಯ ತುಂಬಾ ಹಳೇದು ಮತ್ತೆ ತುಂಬಾ ಗಂಭೀರವಾದದ್ದು.
ನಮಗೆ ನಿಜ ಗೊತ್ತಾಗ್ಬೇಕು, ನಾವಿನ್ನು ಸುಮ್ನೆ ಕೂತಿರಕ್ಕಾಗಲ್ಲ.
ಹಾ, ನೀವೇನಾದ್ರೂ ಹೇಳಲಿಲ್ಲ ಅಂತಂದ್ರೆ ನೋಡ್ತಾ ಇರಿ ಏನ್ ಮಾಡ್ತೀವಿ ಅಂತ. ನಾವು ಊರವ್ರನ್ನ ಕರ್ಕೊಂಬಂದ್ಬಿಡ್ತೀವಿ, ಪೊಲೀಸ್ನವ್ರಿಗೆ ಹೇಳ್ತೀವಿ, ನಿಮ್ಗೆ ಒಳ್ಳೆ ಪಾಠ ಕಲಿಸ್ತೀವಿ.
ರೋಹಿತ್ ಮತ್ತೆ ಪ್ರಿಯಾಳ ಮಾತುಗಳನ್ನ ಕೇಳಿ ಅವರಿಬ್ರು ಭಯಗೊಳ್ತಾರೆ. ವಯಸ್ಸಾದ ಮುದ್ಕ ಒಂದು ದೀರ್ಘವಾದ ಉಸಿರು ತಗೊಂಡು ಮಾತಾಡ್ತಾರೆ.
ಸರಿ, ನೀವಿಬ್ರು ನಮ್ಮಿಬ್ರು ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಹೇಳ್ತೀನಿ. ಈ ಟ್ರೈನ್ ಒಂದು ಜಾದುವಿನ ಟ್ರೈನ್. ಇದರಲ್ಲಿ ಒಂದು ಬಾಗ್ಲಿದೆ. ಆ ಬಾಗ್ಲು ಬೇರೆ ಪ್ರಪಂಚನ ಸೃಷ್ಟಿಸುತ್ತೆ.
ಎಂಥ ಪ್ರಪಂಚ?
ರಾಜ ಕಣ್ಣನ ಪ್ರಪಂಚ. ರಾಜ ಕಣ್ ಅವನು ಸಪ್ತಪುರದಲ್ಲಿ ರಾಜಭಾರ ಮಾಡ್ತಿದ್ದ. ಅವನ ಅರಮನೆಯ ಬಾಗಿಲು ಈ ಟ್ರೈನಲ್ಲಿದೆಯಪ್ಪ. ಅಂದ್ರೆ ಈ ಟ್ರೈನಲ್ಲಿ ಒಂದು ಬಾಗ್ಲಿದ್ಯಾ, ಅದು ಮಹಲ್ಗೆ ಕರ್ಕೊಂಡು ಹೋಗುವಂಥದ್ದು. ಹಾ,
ರೋಹಿತ್ನ ಪ್ರಶ್ನೆಗೆ ಆ ವಯಸ್ಸಾದ ಮುದುಕರು ಟ್ರೈನ್ನ ಬಾಗಿಲನ್ನು ತೆರೆತಾರೆ. ಆಗ ಒಂದು ಚಮತ್ಕಾರ ಆಗತ್ತೆ. ಆ ಬಾಗಿಲು ಒಂದು ದೊಡ್ಡದಾದ ವಿಶಾಲವಾದ ಮಹಲನ್ನ ತೋರ್ಸತ್ತೆ. ಇದನ್ನ ನೋಡಿ ರೋಹಿತ್ ಮತ್ತೆ ಪ್ರಿಯಾಗೆ ಆಶ್ಚರ್ಯ ಆಗ್ಬಿಡತ್ತೆ.
ಇದೇ ಆ ಮಹಲ್, ರಾಜ ಕಣ್ಣನ ಮಹಲ್. ಹೇಳ್ಬೇಕಂದ್ರೆ ಈ ಮಹಲ್ ಇದೆಯಲ್ಲ, ತುಂಬಾ ಭವ್ಯವಾಗಿದೆ. ಬೇರೆ ಬೇರೆ ರಾಜ್ಯದ ರಾಜರು ಇದನ್ನ ಪಡ್ಕೊಳ್ಳೋದಕ್ಕೆ ಒದ್ದಾಡ್ತಿದ್ದಾರೆ. ಇದರಲ್ಲಿ ರಾಜನ ಪ್ರಿಯ ಮಿತ್ರ ರಾಜ ಮಯೂರನ ಹೆಸರು ಕೂಡ ಸೇರ್ಕೊಂಡಿದೆ. ಅವರು ಕೂಡ ಇದನ್ನ ಪಡ್ಕೋಬೇಕಂತಿದ್ರು. ಅದಕ್ಕೆ ಅವರು ಕೂಡ ತನ್ನ ಮಿತ್ರನ ಜೊತೆಗೆ ಯುದ್ಧ ಮಾಡಿದ್ರು. ಅದರಲ್ಲಿ ರಾಜ ಕಣ್ ಸತ್ತು ಹೋದ್ರು. ಮತ್ತೆ ಮಯೂರ ಈ ಮಹಲ್ನ ಪಡ್ಕೊಂಡ್ರು. ಅವ್ರು ಹಾಗೆ ಮಹಲ್ನ ಒಳಗಡೆ ಹೋದ್ ಕೂಡ್ಲೆ ಅವ್ರಿಗೆ ರಹಸ್ಯವಾದ ಒಂದು ರೋಗ ಬಂದು ಸತ್ತು ಹೋದ್ರು.
ಏನು, ಇದ್ ನಿಜಾನಾ?
ಹಾ,
ನೋಡ್ತಿದ್ದಂಗೆ ಈ ಮಹಲಲ್ಲಿ ಎಲ್ರೂ ಕೂಡ ಖಾಲಿ ಆಗೋದ್ರು. ಮುಂದಿನ ದಿನಗಳಲ್ಲಿ ರಾಜ ಕಣ್ಣನ ವಂಶದವರು ಇದ್ರ ಮೇಲೆ ಯಾರೂ ಕೂಡ ಕಣ್ಣಾಕೋದಕ್ಕೆ ಬಿಡ್ಲಿಲ್ಲ. ಈಗ ನಾವು ಆ ಪರಂಪರೆಗೆ ಸಹಾಯ ಮಾಡ್ತಿದೀವಿ.
ನಾನ್ ನಿಮ್ ಮುಂದೆ ವಯಸ್ಸಾಗಿ ಇಲ್ಲಿ ನಿಂತಿದ್ದೀನಲ್ಲ, ನಾನು ಕೂಡ ಆ ಕುಟುಂಬದವನೇ. ನಮ್ಮ ಪೂರ್ವಜರು ನನ್ನ ಹತ್ರ ಮಾತು ತಗೊಂಡಿದ್ದಾರೆ, ಸರಿಯಾದ ಸಮಯ ಸಿಗೋವರೆಗೂ ಈ ಮಹಲ್ನ ರಹಸ್ಯ ಯಾರಿಗೂ ಹೇಳ್ಬೇಡ ಅಂತ. ಅದಕ್ಕೆ ನಾವು ಇದಕ್ಕೆ ಭೂತದ ಟ್ರೈನ್ ಅಂತ ಹೆಸರು ಕೊಟ್ವಿ. ಯಾಕಂದ್ರೆ ಇದನ್ನ ನೋಡಿ ಅವರು ಎದುರುಕೊಳ್ಳಿ ಅಂತ.
ರಾಜ ಕರಣ್ ಮತ್ತವನ ಅರಮನೆಯ ರಹಸ್ಯ ಕೇಳಿ ರೋಹಿತ್ ಮತ್ತೆ ಪ್ರಿಯಾ ಸ್ಥಗಿತರಾದ್ರು. ಒಂದ್ ಸ್ವಲ್ಪ ಹೊತ್ತು ಅವರಿಬ್ರು ಮೌನವಾಗೇ ಇದ್ರು. ಆದ್ರೆ ಅಲ್ಲಿದ್ದ ವಯಸ್ಸಾದ ವ್ಯಕ್ತಿ ಮತ್ತವರ ಪೂರ್ವಜರಿಗೋಸ್ಕರ ಅವರ ನಿಷ್ಠೆಯನ್ನ ನೋಡಿ ರೋಹಿತ್ ಹೊಗ್ಳೋಕೆ ಶುರು ಮಾಡ್ದ.
ಇದಂತೂ ನಿಜವಾಗ್ಲೂ ದೊಡ್ಡ ವಿಚಿತ್ರವಾದ ಗಂಭೀರ ವಿಷಯ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ನಿಮ್ಮ ನಿಷ್ಠೆ ನನ್ನ ಮನಸ್ಸನ್ನ ಕದ್ದಿದೆ. ನಾನ್ ನಿಮಗ್ ಮಾತು ಕೊಡ್ತೀನಿ, ಈ ನಿಮ್ಮ ರಹಸ್ಯನ ನಾವಿಬ್ರು ಸುರಕ್ಷತೆಯಿಂದ ನೋಡ್ಕೋತೀವಿ. ಇವತ್ತೇನೆಲ್ಲ ಆಯ್ತೋ ಇದ್ರ ಬಗ್ಗೆ ನಾವು ಯಾರ ಹತ್ರನೂ ಯಾರಿಗೂ ಹೇಳೋದಿಲ್ಲ.
ಹಾ, ರೋಹಿತ್ ನಿಜ ಹೇಳ್ತಿದ್ದಾನೆ. ನಾವ್ ಯಾರಿಗೂ ಏನೂ ಹೇಳೋದಿಲ್ಲ.
ರೋಹಿತ್ ಮತ್ತೆ ಪ್ರಿಯಾ ಈ ವಿಷಯನ ರಹಸ್ಯವಾಗಿ ಇಡ್ತೀನಿ ಅಂತ ಹೇಳಿದ್ದನ್ನ ಕೇಳಿ ಪಂಡಿತ್ರು ಮತ್ತೆ ಆ ವಯಸ್ಸಾದ ವ್ಯಕ್ತಿ ದೀರ್ಘ ಉಸಿರನ್ನ ತಗೊಂಡ್ರು.
ಪಂಡಿತ್ಜಿ ಮಂತ್ರ ಹೇಳ್ತಿದ್ದಂಗೆ ಬಾಗಿಲು ಮುಚ್ಕೊಳ್ಳುತ್ತೆ ಮತ್ತೆ ಎಲ್ಲರೂ ಅವರವರ ಮನೆಗೆ ಹೋಗ್ತಾರೆ. ಮತ್ತೆ ಈ ರೀತಿಯಾಗಿ ಸತ್ಪುರ ಹಳ್ಳಿಯಲ್ಲಿದ್ದ ಒಂದು ರಹಸ್ಯವಾದ ಟ್ರೈನ್ ರಹಸ್ಯವಾಗೇ ಉಳ್ಕೊಂಡ್ಬಿಡತ್ತೆ.
Koo Koo TV.